ಅರಸೀಕೆರೆ ಕ್ಷೇತ್ರದ ಶಾಸಕ ಶಿವಲಿಂಗೇಗೌಡರಿಗೆ ಮಂತ್ರಿ ಸ್ಥಾನ ನೀಡುವಂತೆ ಒತ್ತಾಯ. ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಚುನಾಯಿತರಾಗಿರುವ ಏಕೈಕ ಶಾಸಕ ಕೆಎಂ ಶಿವಲಿಂಗೇಗೌಡರಿಗೆ ಸಚಿವ ಸ್ಥಾನ ನೀಡಬೇಕೆಂದು ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹನುಮೇಗೌಡ ಮತ್ತು ತಾಲೂಕ್ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಶಿವಶಂಕರ್ ಒತ್ತಾಯಿಸಿದರು. ಇತ್ತೀಚೆಗೆ ಮಾತನಾಡಿದ ಅವರು, ಕೆಎಂ ಶಿವಲಿಂಗೇಗೌಡರು ಜೆಡಿಎಸ್ ಪಕ್ಷದಿಂದ ಕಾಂಗ್ರೆಸ್ ಪಕ್ಷ ಸೇರುವಾಗ ನಿಮಗೆ ಸಚಿವ ಸ್ಥಾನ ನೀಡುತ್ತೇವೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಪಕ್ಷಕ್ಕೆ ಸೇರಿಸಿಕೊಂಡರು. ಹಾಸನ ಜಿಲ್ಲೆಯ ರಾಜಕಾರಣದಲ್ಲಿ ಜೆಡಿಎಸ್ ಪಕ್ಷಕ್ಕೆ ಪ್ರಬಲ ವಿರೋಧವನ್ನು ಒಡ್ಡಿ ಕಾಂಗ್ರೆಸ್ ಪಕ್ಷದಿಂದ ಶಿವಲಿಂಗೇಗೌಡರು ಏಕೈಕ ಶಾಸಕರಾಗಿ ಚುನಾಯಿತರಾದರು. ಅಭಿವೃದ್ಧಿ ಕೆಲಸಗಳಲ್ಲಿ ಚಾಕುಚಕ್ಯತೆಯಿಂದ ಸರ್ಕಾರದ ಮಟ್ಟದಲ್ಲಿ ಕೆಲಸ ಕಾರ್ಯಗಳನ್ನು ತಂದು ಅರಸೀಕೆರೆ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವಲ್ಲಿ ತೋರಿಸಿಕೊಟ್ಟಿದ್ದಾರೆ. ಇವರಿಗೆ ಸಚಿವ ಸ್ಥಾನವನ್ನು ನೀಡಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಇಡೀ ಹಾಸನ ಜಿಲ್ಲೆಯಾದ್ಯಂತ ಏಳಕ್ಕೆ ಏಳು ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವು ತಂದು ಕೊಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಹೀಗಾಗಿ ಕಾಂಗ್ರೆಸ್ ಪಕ್ಷ ಕೂಡಲೇ ಕೆಎಂ ಶಿವಲಿಂಗೇಗೌಡರಿಗೆ ಸಚಿವ ಸ್ಥಾನವನ್ನು ನೀಡಿ ಹಾಸನ ಜಿಲ್ಲೆಯನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲು ಸಹಕರಿಸಬೇಕೆಂದು ಇತ್ತೀಚೆಗೆ ತಿಳಿಸಿದರು. ಹಾಸನದ ಉದ್ಯಮಿಗಳಾದ ವೆಂಕಟೇಗೌಡ, ಗ್ರಾಮ ಪಂಚಾಯತ್ ಸದಸ್ಯರಾದ ಶರಣ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಬಂಧುಗಳಿಗೆ ನಮಸ್ಕಾರ. ಈಗ ನಾನು ನನ್ನ ಹೆಸರು ಎ ಸಿ ಹನುಮೇಗೌಡ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು, ಆದಿಹಳ್ಳಿ. ಶಿವಣ್ಣವರು ಮಾಜಿ ತಾಲೂಕು ಪಂಚಾಯತ್ ಉಪಾಧ್ಯಕ್ಷರು, ರಂಗಾಪುರ. ವೆಂಕಟೇಗೌಡರು ಉದ್ಯಮಿಗಳು, ಆ, ಹಾಸನ. ಆರ್ ಟಿ ಐ ಕಾರ್ಯಕರ್ತರು ಸತೀಶು, ಆದಿಹಳ್ಳಿ. ನಮ್ಮ ಶರಣ್ಣ ಗ್ರಾಮ ಪಂಚಾಯತಿ ಮೆಂಬರು, ರಂಗಾಪುರ. ಈ ಪ್ರೆಸ್ ಮೀಟ್ ಮಾಡೋ ಉದ್ದೇಶ, ಹಾಸನ ಜಿಲ್ಲೆಯಲ್ಲಿ ಏಕೈಕ ಕಾಂಗ್ರೆಸ್ ಶಾಸಕರಿದ್ದು, ಇವರಿಗೆ ಎರಡು ವರ್ಷ ಹಿಂದೆ ಎರಡು ಬ- ಚುನಾವಣೆಗೆ ಕರ್ಕೋಬೇಕಾದ್ರೆ ಮಂತ್ರಿ ಕೊಡ್ತೀವಿ ಅಂತ ಹೇಳಿ ಕರ್ಕೊಂಡು ಇದುವರೆಗೂ ಮಂತ್ರಿಯನ್ನು ಕೊಟ್ಟಿಲ್ಲ. ಈ ಜಿಲ್ಲೆಯಲ್ಲಿ ಅಭಿವೃದ್ಧಿ ಕೆಲಸಗಳೆಲ್ಲ ಬಹಳ ಕುಂಠಿತವಾಗಿವೆ. ಈ ಕ್ಷೇತ್ರ ಈ ಜಿಲ್ಲೆಯಲ್ಲಿ ಯಾರಾದರೂ ನಮ್ಮ ಪಕ್ಷದ ಎಂ ಎಂ ಮಿನಿಸ್ಟರ್ ಇದ್ದಿದ್ರೆ ಇವತ್ತು ನಮಗೂ ನಮ್ಮ ಜಿಲ್ಲೆಗೆ ಬಹಳ ಕೆಲಸ ಆಗ್ತಿತ್ತು. ಆದರೂ ಶಿವಲಿಂಗೇಗೌಡರು ಬಹಳ ಹೋರಾಟವನ್ನು ಮಾಡಿ ಅಭಿವೃದ್ಧಿಯನ್ನು ಮಾಡ್ತಿದ್ದಾರೆ. ಆದ್ರೂ ಮಿನಿಸ್ಟರ್ ಇದ್ರೆ ಅದಕ್ಕೆ ಒಳ್ಳೆ ಇನ್ನೂ ಹೆಚ್ಚಿಗೆ ಕೆಲಸ ಮಾಡಕ್ಕೆ ಅವಕಾಶವಿತ್ತು. ಈಗ ಹಾಸನ ಜಿಲ್ಲೆಯಲ್ಲಿ ಹುಟ್ಟಿದಂತ ಹೇಮಾವತಿ ನೀರು ತಿಪಟೂರು ಮಾರ್ಗವಾಗಿ ಬೆಂಗಳೂರು, ಮೈಸೂರು, ಬೆಂಗಳೂರು ಕಡೆಗೆ ಹೋಯ್ತಾ ಇದೆ. ಅವರಲ್ಲಿ ಕಿತ್ತಾಡ್ದವ್ರೆ ನನಗೆ ನೀರು ಬೇಕು ನೀರು ಬೇಕು ಅಂತ. ಇಲ್ಲಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ಕೇಳಕ್ಕೊಬ್ರು ಮಿನಿಸ್ಟರ್ ಇಲ್ಲ, ಅರಸೀಕೆರೆ ತಾಲೂಕಿಗೆ ನೀರಿಲ್ಲ. ಅಲ್ಲಿ ಡಿ ಕೆ ಶಿವಕುಮಾರು ಆ ಅವ್ರ ಪ್ರಭಾವಿ ರಾಜಕಾರಣಿ, ಅವ್ರು ನಮ್ಗೆ ಬೇಕು ನೀರು ಅಂದ್ರೆ ನಾವು ಈ ಜಿಲ್ಲೆಯಲ್ಲಿ ಹುಟ್ಟಿದ ನೀರು ಅರಸೀಕೆರೆ ತಾಲೂಕಿಂದ ಹೋದ್ರೆ ಯಾರು ಕೇಳೋರಿಲ್ಲಿ? ಅದರಿಂದ ಶಿವಲಿಂಗೇಗೌಡರಿಗೆ ಈ ಸಾರಿ ಮಿನಿಸ್ಟರ್ ಕೊಡ್ಲೇಬೇಕು ಅಂತ ಎಲ್ಲ ಈ ಹಾಸನ ಜಿಲ್ಲೆಯ ಪರವಾಗಿ ಎಲ್ಲರೂ ಸಹ ಕೇಳಿಕೊಳ್ತೇವೆ. ಸಿದ್ದರಾಮಯ್ಯನವರು ಸಹ ಕೊಡ್ಲೇಬೇಕು ಶಿವಲಿಂಗೇಗೌಡರಿಗೆ. ಕರ್ಕೊಂಡವ್ರು ಅವತ್ತು ಹೇಳಿ ನಾವು ನಿಮ್ಗೆ ಮಿನಿಸ್ಟರ್ ಮಾಡೇ ಮಾಡ್ತೀವಿ ಅಂತ. ಈ ಈ ಜಿಲ್ಲೆ ಈ ಜಿಲ್ಲೆಯಲ್ಲಿ ಒಬ್ಬರೇ ಒಬ್ರು ಕಾಂಗ್ರೆಸ್ ಶಾಸಕರು ಇರೋದ್ರಿಂದ ಕೊಟ್ಟು ಈ ಜಿಲ್ಲೆಯನ್ನು ಅಭಿವೃದ್ಧಿ ಪಡಿಸಕ್ಕೆ ಸಹಾಯ ಮಾಡ್ಬೇಕು ಅಂತ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರಲ್ಲಿ ಮನವಿಯನ್ನು ಮಾಡ್ತೇವೆ.
ಆರ್ ಸಿ ಶಿವಶಂಕರ್, ತಾಲೂಕ್ ಪಂಚಾಯತಿ ಮಾಜಿ ಉಪಾಧ್ಯಕ್ಷ. ಈ ಕ್ಷೇತ್ರದ ಧೀಮಂತ ನಾಯಕ ಶಿವಲಿಂಗೇಗೌಡರು. ಈ ಕ್ಷೇತ್ರ ಅಭಿವೃದ್ಧಿ ಒಂದೇ ಅಲ್ಲ, ಎಂಟೈರ್ ಹಾಸನ ಜಿಲ್ಲೆಯನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ವೈಖರಿ ಏನಾರು ಇದೆ ಅಂದ್ರೆ ರಾಜ್ಯದಲ್ಲಿರ್ಬೋದು, ನಮ್ಮ ಜಿಲ್ಲೆಯಲ್ಲಿರ್ಬೋದು, ಏಕೈಕ ಶಿವಲಿಂಗೇಗೌಡ ಒಬ್ಬರಿಗೆ ಮಾತ್ರ. ಯಾವುದೇ ಒಂದು ಕೆಲಸ ಅಭಿವೃದ್ಧಿ ಕಾರ್ಯಗಳನ್ನ ತರಬೇಕು ಅಂತಂದ್ರೆ ಅವ್ರು ಹೆಂಗಾರಲ್ಲಿ ಯಾವುದೋ ರೂಪದಲ್ಲಾರು ತಂದು ಕೆಲಸವನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅಂತ ಧೀಮಂತ ನಾಯಕನಿಗೆ ಅವತ್ತಿನ ದಿವಸ ಜೆ ಡಿ ಎಸ್ ಅಲ್ಲಿ ಪ್ರಭಾವಿಶಾಲಿಯಾಗಿದ್ರು ಸಹ ಅವ್ರಿಗೆ ಶೆಡ್ ಹೊಡೆದು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಹೇಳಿದ್ರು ಅನ್ನೋ ಒಂದೇ ಒಂದು ಮಾತಿಗೋಸ್ಕರ ಕಾಂಗ್ರೆಸ್ಸಿಗೆ ಬಂದು ಅಷ್ಟು ಒಂದು ಅಂತರದಲ್ಲಿ ಗೆದ್ದಿರ್ತಕ್ಕಂಥ ನಾಯಕನಿಗೆ ಏನಾರ ಹೈಕಮಾಂಡ್ ಮೋಸ ಮಾಡಿದ್ದೇ ಆದಲ್ಲಿ ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸರ್ವನಾಶ ಆಗುತ್ತೆ. ದಯಮಾಡಿ ಶಿವಲಿಂಗೇಗೌಡರಿಗೆ ಮಂತ್ರಿಗೆ ಏನಾರ ಕೊಟ್ಟಿದ್ದಲ್ಲಿ ಮುಂದಿನ ಸರಿಗೆ ಏಳು ಸೀಟಲ್ಲಿ ಆರನ್ನಾರು ಗೆಲ್ಲ ಶಕ್ತಿ, ಗೆಲ್ಸಂತ ಶಕ್ತಿ ಮಾನ್ಯ ನಮ್ಮ ಶಾಸಕರಿಗಿದೆ ಅಂತ ಹೇಳಿ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಹಾಗಾಗಿ ಕಾಂಗ್ರೆಸ್ ಸಂಘಟನೆ ಆಗ್ಬೇಕು, ಜಿಲ್ಲೆಯಲ್ಲಿ ಉಳಿಬೇಕು, ಮತ್ತೆ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟನೇ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಮಾನ್ಯ ಶಾಸಕ ಶಿವಲಿಂಗೇಗೌಡರಿಗೆ ಅವಕಾಶ ಮಾಡಿಕೊಟ್ಟಿದ್ದಲ್ಲಿ ಮಾತ್ರ ಸಾಧ್ಯ. ನಮ್ಮ ಕ್ಷೇತ್ರದಿಂದ ಆರು ಸೀಟನ್ನು ಗೆಲ್ಲಿಸುವಂತ ಶಕ್ತಿ ನಮ್ಮ ನಾಯಕರು ಶಿವಲಿಂಗೇಗೌಡರಿದೆ. ದಯಮಾಡಿ ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ರಾಜ್ಯದ ಅಧ್ಯಕ್ಷರಿರ್ಬೋದು, ಈ ಕಡೆ ಗಮನ ಕೊಟ್ಟು ಈ ಕ್ಷೇತ್ರ ಅಭಿವೃದ್ಧಿ ಒಂದೇ ಅಲ್ಲ, ಎಂಟೈರ್ ಜಿಲ್ಲೆ ಅಭಿವೃದ್ಧಿ ಮಾಡ್ಸಕ್ಕಂತ ಕೆಲಸವನ್ನ ಮಾಡ್ತಾರೆ ಅನ್ನೋ ವಿಶ್ವಾಸದಿಂದ ನಾವಿವತ್ತ ಪತ್ರಿಕಾಗೋಷ್ಠಿ ಮಾಡ್ತಾ ಇದೀವಿ. ಆದ್ರಿಂದ ದಯಮಾಡಿ ಹೈಕಮಾಂಡ್ ಗಮನ ಹರಿಸಿ ನಮ್ಮ ಶಾಸಕರನ್ನ ಕ್ಯಾಬಿನೆಟ್ ಸೇರಿಸಿಕೊಂಡು ಮಂತ್ರಿ ಸ್ಥಾನ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.